ತಮಗೆಲ್ಲ ಈಗ ಗೊತ್ತಿರೋ ಪ್ರಕಾರ ಇದು ದೇಶದಲ್ಲಿ ಮೊದಲನೇ ಬಾರಿಗೆ ಈ ರೀತಿಯ ಅವಘಡ ಆಗಿದ್ರು ಕೂಡ ಇದನ್ನ ರಿಪೇರಿ ಮಾಡಿರೋರು ಹೊಸಪೇಟೆಯವರು, ವಿಜಯನಗರ ಜಿಲ್ಲೆಯವರು, ಹೆಮ್ಮೆ ಅನ್ಸುತ್ತೆ. ಅದರಲ್ಲಿ ಕನ್ನಯ್ಯ ನಾಯ್ಡು ಅವರು ಕೂಡ ಇಲ್ಲೇ ನಮ್ಮ TSP ನಲ್ಲಿ ಕೆಲಸ ಮಾಡಿದ್ರು, ಅದೇ ಕಚೇರಿನಲ್ಲಿ ನಾನು ಕೂರ್ತೀನಿ ಈಗ. ಮತ್ತೆ ಉಳಿದಂತೆ ಎಲ್ಲ ಏನಿಲ್ಲಿ ಕಾರ್ಮಿಕರಿದ್ದಾರೆ ಎಲ್ಲ ಗೌರವಾನ್ವಿತ ಕಾರ್ಮಿಕರು. ಯಾವುದೋ ದೊಡ್ಡ ದೊಡ್ಡ ಟೆಕ್ನಾಲಜಿ, ನನಗೆ ಬಹಳ ಜನ ಕೇಳ್ತಾ ಇದ್ದಾರೆ, ಸರ್ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಏನಾದ್ರು ಉಪಯೋಗಿಸಿದ್ರೆ ಅಂತ ನನಗೆ ಫೋನ್ ಮಾಡ್ತಿರ್ತಾರೆ. ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಇಲ್ಲ, ಏನು ಇಲ್ಲ, ಇಲ್ಲೇ ನಮ್ಮ ಇಮಾಮು ಅಸ್ಲಾಮು ಅವರೇ ಮಾಡಿರೋದಪ್ಪ ವೆಲ್ಡಿಂಗ್, ಇದು ಟೆಕ್ನಾಲಜಿ ಕೊಟ್ಟಿರ್ತಕ್ಕಂಥ ಕನ್ನಯ್ಯ ನಾಯ್ಡು, ಅದನ್ನ ನೋಡಿ ಎಲ್ಲ ನಮ್ಮವರೇ ಮಾಡಿದ್ದಾರೆ. ಅದೆಲ್ಲ ಕೂಡ ವ್ಯವಸ್ಥೆ ನಮ್ಮ ವಿಜಯನಗರದವರಿಗೆ, ದೇಶದಲ್ಲಿ ಇಂಥ ಒಂದು ಅವಘಡಕ್ಕೆ ವಿಜಯನಗರದವರೇ ಹೊಸಪೇಟೆಯವರೇ ಈ ರೀತಿಯ ಒಂದು ವ್ಯವಸ್ಥೆ ಮಾಡಿರೋದು ಒಂದು ಹೆಮ್ಮೆ ಅನ್ಸುತ್ತೆ. ಎರಡನೇದಾಗಿ ನಾನು ಈಗಾಗಲೇ ಮಾಹಿತಿ ಕೊಟ್ಟಿದ್ದೀನಿ, ಬಹಳಷ್ಟು ಜನ ಪತ್ರಕರ್ತರು ಕೇಳ್ತಾ ಇದ್ರು, ಸರ್ ನೀರು ಹೋಗ್ಬಿಡುತ್ತೆ ಅಷ್ಟು ಹೋಗುತ್ತೆ ಅಂತ. ನಮ್ಮ ಪ್ರಕಾರ 60 ಹೋಗುತ್ತೆ ಅಂತಿದ್ವಿ, 30 ಹೋಗಿದೆ. ನಿನ್ನೆ 70.2 ಇತ್ತು, ಇವತ್ತು 73 ಆಗಿದೆ. ದಿನ 3 TMC ನೀರು ಬರುತ್ತೆ. ಮಳೆ ಬರದೇ ಇದ್ರೂ ದಿನ 3 TMC ನೀರು ಬರುತ್ತೆ. ಇನ್ನೂ ಒಂದು ವಾರ ಒಳ್ಳೆ ಮಳೆ ಆಗೋ ನಿರೀಕ್ಷೆ ಇದೆ. ಬಾಳೆಹೊನ್ನೂರು ಕೊಪ್ಪದಲ್ಲಿ ಒಂದು ದಿನ 150 ಮಿಲಿಮೀಟರ್ ಮಳೆ ಆದ್ರೆ 10 TMC ನೀರು ಬರುತ್ತೆ. ಒಂದು 3-4 ದಿನ ಮಳೆ ಆದ್ರೆ ಎಷ್ಟು TMC ಬರುತ್ತೆ? 30 TMC ಬರುತ್ತೆ. ಇವತ್ತೆಷ್ಟಿದೆ? 73 ಇದೆ. ಇನ್ನು 30 TMC ಬಂದ್ರೆ ಎಷ್ಟಾಯ್ತು? ಮುಗೀತಲ್ಲ. ಮೊನ್ನೆ ಮುಖ್ಯಮಂತ್ರಿಗಳು ಬಂದಾಗ ಹೇಳೋಗಿದ್ದಾರೆ, ತುಂಬುತ್ತೆ ಮತ್ತು ನಾನೇ ಬಾಕಿನ ಇರ್ತೀನಿ. ಹಾಗಾಗಿ ಯಾರೂ ಕೂಡ ರೈತರಾಗ್ಲಿ ಸಾರ್ವಜನಿಕರಾಗ್ಲಿ ಆತಂಕ ಪಡಬಾರ್ದು. ನಮ್ಮೆಲ್ಲ ಗೌರವಾನ್ವಿತ ಕಾರ್ಮಿಕರು ಏನು ಕೆಲಸ ಮಾಡಿದ್ದಾರೆ ಅವ್ರ ಬಗ್ಗೆ ಅಭಿಮಾನ ಇರಲಿ, ಆತಂಕ ಬೇಡ. ಅವರೆಲ್ಲರಿಗೂ ಕೂಡ ಮಾನ್ಯ ಉಸ್ತುವಾರಿ ಸಚಿವರು ಒಂದು ಗೌರವ ಸೂಚನೆ ಮಾಡಲಿಕ್ಕೆ ಹೇಳಿದ್ದಾರೆ. ಅವರು ಇರಬೇಕಾಗಿತ್ತು, ಅವರ ಅನುಪಸ್ಥಿತಿಯಲ್ಲಿ ಮಾನ್ಯ ಶಾಸಕರಿಗೆ ಅದನ್ನ ಸೂಚನೆ ಕೊಟ್ಟಿದ್ದಾರೆ. ಅದರಂತೆ ಅವರಿಗೆ ಗೌರವ ಸೂಚನೆ ಇವತ್ತು ನಾವು ಕೊಡ್ತಾ ಇದೀವಿ. ಆ ಎಲ್ಲ ಗೌರವವನ್ನು ತಾವೆಲ್ಲ ಸ್ವೀಕರಿಸಬೇಕು. ಮತ್ತೆ ಇದು ಇಡೀ ದೇಶಕ್ಕೆ ಮಾದರಿ, ಎಲ್ಲ ದೇಶದ ಜನ ನೋಡ್ತಾ ಇದ್ದಾರೆ, ದೇಶ ನೋಡ್ತಾ ಇದೆ ಇದನ್ನ.
ಹೋಗ್ಬೋದು ಅಂತ ನನ್ಗೆ ಗೆಸ್ ಇತ್ತು, ಇಲ್ಲ ಒಂದಿನ ಇರ್ಬೋದು ಅಂತ. ಮತ್ತೆ ಅದೇನಂದ್ರೆ ಬಂದ್ಮೇಲೆ ಜಿಲ್ಲಾ ಉಸ್ತುವಾರಿ ಸಚಿವರು ಇರ್ಬೇಕು ಬಳ್ಳಾರಿ ಮತ್ತು ವಿಜಯನಗರ ನೋಡಿದೆ. ಆದ್ರೆ ತಿರ್ಗಾ ಬೆಳಗ್ಗೆ ಕೇಳಿದ್ರೆ ಅವ್ರು ಹೇಳಿದ ಒಂದೇ ಮಾತು, ಗಣೇಶ್ ಈ ಡ್ಯಾಮ್ ಗೇಟ್ ಕ್ಲೋಸ್ ಆಗೋವರೆಗೆ ನಾನು ಇಲ್ಲೇ ಸಹ ನಾನು ಕಾಲ್ ಕಿತ್ತಲ್ಲ, ವೈಯಕ್ತಿಕವಾಗಿ ಸರ್ಕಾರದ ಅನುದಾನ ಬಿಟ್ಟು ವೈಯಕ್ತಿಕವಾಗಿ ಅದು ಎಷ್ಟೇ ಖರ್ಚಾದ್ರೂ ಕೂಡ ಅದು ನನ್ನ ಸ್ವಂತ ದುಡ್ಡು ಕಟ್ ಮಾಡಾಲಿ ಆ ಗೇಟ್ ಇವತ್ತೇನು ರೈತರು ನಂಬ್ಯಾರ, ರಾಯಚೂರು ಮತ್ತು ಕೊಪ್ಪಳ, ವಿಜಯನಗರ, ಬಳ್ಳಾರಿ ರೈತರು ಉಳಿಬೇಕಾಗ್ತೈತೆ. ಆ ನಿಟ್ಟಲ್ಲಿ ನಾನು ಇಲ್ಲೇ ಇರ್ತಂತಂದು ನನ್ನ ಇತಿಹಾಸದಲ್ಲಿ ಫಸ್ಟ್ ಟೈಮ್ 4 ದಿನ ಇಲ್ಲೇ ವಾಸ್ತವ ಹೂಡಿ ಇವತ್ತೇನು ಕಂಪ್ಲೀಟ್ ಆಗೋವರೆಗೆ ನಿನ್ನೆ ಕೂಡ ಅವ್ರಿಗೆ ಹೋಗಕ್ ಮನಸ್ಸಿಲ್ಲ. ಇವತ್ತೇನು ಕ್ಯಾಬಿನೆಟ್ ಐತಿ, ನೀವು ಬರ್ಲೇಬೇಕಂತ ಒಂದೇಗೋಸ್ಕರ ನಿನ್ನೆ ಅವರು ಫ್ಲೈಟ್ ಕ್ಯಾನ್ಸಲ್ ಆದ್ರೂ ಕೂಡ ಬೈ ರೋಡ್ ಹೋದ್ರು. ನಿಜವಾಗ್ಲೂ ಇಂಥ ಸಚಿವ್ರನ್ನ ಪಡ್ಕೊಳಕ್ ನಾವೆಲ್ಲ ಪುಣ್ಯ ಮಾಡಿ ಅಂತ ಭಾವಿಸ್ತೀವಿ. ಯಾಕಂದ್ರೆ ಬಹಳಷ್ಟು ಜನ ನಾವು ಕೂಡ ರಾಜಕಾರಣದಲ್ಲಿ ಬಹಳಷ್ಟು ನೋಡಿವಿ, ಆದ್ರೆ ಈ ರೀತಿ ಸಚಿವ್ರನ್ನ ಕಾಣೋದು ಬಹಳಷ್ಟು ಅಪರೂಪ. ಯಾಕಂದ್ರೆ ಅನೇಕ ಜವಾಬ್ದಾರಿಗಳು ಅನ್ನೋದು ಬಹಳಷ್ಟು ಮುಖ್ಯ. ಹಂಗಾಗಿ ಸುಮಾರು 4 ದಿನ ಇಲ್ಲೇ ವಾಸ್ತವ ಹೂಡಿ ರೈತರಿಗೆ ಒಳ್ಳೇದಾಗಬೇಕು. ಯಾಕಂದ್ರೆ ರೈತ ಒಂದ್ಸತಿ ಸಾಲ ಮಾಡ್ಯಾನಂದ್ರೆ ಅದನ್ನ ತೀರ್ಸ್ಲಿಕ್ಕೆ 5 ವರ್ಷ ಬೇಕಾಗ್ತೈತಿ. ಒಂದ್ಸತಿ ಇವಾಗ ಮಿರ್ಚಿ ಬೆಳೆದಾನ, ಕಬ್ಬು ಬೆಳೆದಾನ, ಭತ್ತ ಬೆಳೆದಾನ ಅಂದ್ರೆ ಅದೇನ್ ನಾವು ನೀರ್ ಕೊಡಕ್ಕಾಗಿಲ್ಲ ಅಂದ್ರೆ ಅದೇನು ಲಾಸ್ ಆಯ್ತು ಅಂದ್ರೆ ಅದನ್ನ ತೀರ್ಸಕ 4 ವರ್ಷ 5 ವರ್ಷ ಬೇಕು. ಹಂಗಾಗಿ ಇಡೀ 4 ಜಿಲ್ಲೆಯ ಪರಿಸ್ಥಿತಿ ನೋಡ್ಕೊಂಡು ಇವತ್ತೇನು 4 ದಿನ ಇಲ್ಲೇ ಇದ್ದು ಅವ್ರು ಇವತ್ತೇನು ಕೆಲಸ ಮಾಡಿ ಇವತ್ತು ನನಗೆ ಬಹಳಷ್ಟು ಖುಷಿ ಆಯ್ತು. ಇವಾಗೇನು ಒಂದು ಮಿನಿಮಮ್ ಒಂದು 100-150 ಕ್ಯೂಸೆಕ್ಸ್ ನೀರ್ ಹೊರಗೆ ಹೋಗಕತ್ತಿ ಸರ್, ಇದು ಕೂಡ ಬಂದ್ ಮಾಡ್ತಾ ಅಂತಾರೆ ಅವ್ರು. ಅಂದ್ರೆ ಒಂದ್ 100 ಕ್ಯೂಸೆಕ್ಸ್ ಮಾತ್ರ ಅದು ಪೋಲಾಗಿ ಹೋಗಕತ್ತೈತಿ, ಅದು ಕೂಡ ಕಂಟ್ರೋಲ್ ಆಗ್ತೈತಿ ಅಂತಾರೆ. ಅಂದ್ರೆ ನಿಜವಾಗ್ಲಿ ಅನೇಕ ಹಿರಿಯರ ಅನುಭವಗಳು ನಿಜವಾಗ್ಲಿ ನಮಗೆ.
ಮೂಲಕ ಬಯಸ್ತಾ ಇದ್ದೀನಿ. ಈಗಾಗಲೇ ಮಳೆ ಸಾಕಷ್ಟು ಬರ್ತಾ ಇದೆ. ನಮ್ಮ ಸಚಿವರ ನಿರ್ದೇಶನದಂತೆ ಅವರೇನು ಪ್ರತಿ ಅಲ್ಲಿ ಏನು ಕೆಲಸ ಮಾಡ್ತಾ ಇದ್ದಾರೆ, ಆ ಕೆಲಸಗಾರರಿಗೆ ನಾನು ನನ್ನ ವೈಯಕ್ತಿಕ ಅಂದ್ರೆ ಅವರ ಸ್ವಂತ ಹಣದಲ್ಲಿ ಪ್ರತಿಯೊಬ್ಬರಿಗೂ ನಾನು 50,000ವನ್ನ ಬಹುಮಾನವಾಗಿ ಕೊಡ್ತೀನಿ ಅಂತ ಹೇಳಿ ಅವತ್ತು ನಿನಗೆ ಕೆಲಸದ ಹತ್ರ ಬಂದು ಮಾತು ಕೊಟ್ಟ ಇದ್ರು. ಆ ಮಾತಿನ ಪ್ರಕಾರ ನಿನ್ನೆ ಅನಿವಾರ್ಯ ಅವರಿಗೆ ಕ್ಯಾಬಿನೆಟ್ ಕರೆದಿದ್ರು ಸಿಎಂ ಅವರು. ಅವರು ಬೆಂಗಳೂರಿಗೆ ತೆರಳಬೇಕಾಯಿತು. ಆ ಜವಾಬ್ದಾರಿಯನ್ನ ನಮ್ಮ ಮಾನ್ಯ ಶಾಸಕರಾದ ಗಣೇಶ್ ಸಾಹೇಬರಿಗೆ ಅವರು ವಹಿಸಿ ಹೋಗಿದ್ದಾರೆ. ಅವರ ಅಧ್ಯಕ್ಷತೆಯಲ್ಲಿ ನಾವು ಈಗ ಅವ್ರು ಏನ್ ಮಾತು ಕೊಟ್ಟಿದ್ರು ಅವರ ಮಾತಿನಂತೆ ಇವತ್ತು ನಾವು ಈ ಕಾರ್ಯಕ್ರಮದ ಮೂಲಕ ನಾವು ಆ ಪ್ರತಿಯೊಬ್ಬ ಏನಿಲ್ಲಿ ಇಂಜಿನಿಯರ್ಸ್ ಇರ್ಬೋದು, ಆಮೇಲೆ ನಿಮ್ಮ ಕ್ರೈನ್ ತಂತ್ರ ಡ್ರೈವರ್ಸ್ ಇರ್ಬೋದು, ಆಮೇಲೆ ಆ ಇಂಜಿನಿಯರ್ಸ್ಗೆ ಸಪೋರ್ಟ್ ಆಗಿ ಎಲ್ಲರೂ ನಿಂತ್ಕೊಂಡಿದ್ದಾರೆ. ಅವರೆಲ್ಲರಿಗೂ ಸಹ ಅವರು ನಮ್ಮ ಸಚಿವರ ಸೂಚನೆ ಮೇರೆಗೆ ಏನು ಅವರ ಕವರ್ಗಳನ್ನ ಅವರ ಹೆಸರು ಒಬ್ಬೊಬ್ಬರಾಗಿ ನಾವು ಹೇಳ್ತೀವಿ, ಅದನ್ನ ತಾವು ಸ್ವೀಕರಿಸಬೇಕಂತೇಳಿ ವೇದಿಕೆ ಮೂಲಕ ತಮಗೆ ನಾನು ಕೇಳ್ಕೊಳ್ತಾ ಇದ್ದೀನಿ.